ವೀಕ್ಷಕರೇ, ನೋಡ್ತಾ 9:50ಕ್ಕೆ ಆಟ ಮುಗೀತದೆ. ಅವಾಗ ನಾವು ಹೇಳ್ತೀವಿ, ಮೀಸೆಗೆ ಬೋಳಿಸ್ತೀವೋ ಕಾಸಿಗೆ ಹೊಡಿತೀವೋ.
ಯಾರು ಕೇಳೋರು ರೈತರು ಗೋಳ?
ಹಂಗಂದಿಯ? ಇಂದು ರಾತ್ರಿ ಮೀಸೆ ಬೋಳ್ಸೋದು 10% ನಿಜ. ಹೇಳಮ್ಮ, ಹೆಣ್ ಸಿಗ್ತಲ್ಲ ಗೈಸ್, ಹೆಣ್ ಸಿಗ್ತಲ್ಲ ಗೈಸ್, ರೈತರ ಮಕ್ಳಿಗೆ ಹೆಣ್ ಕೊಡ್ರಿ ಅಂತ ಹೇಳು. ಗೆಳೆಯ. This is one chicken recipe, yummy yummy taste. Keema recipe name is keema recipe.
ಕೆಲಸ ಕೊಡ್ತಾ ನಾನು ಸಾಮಾನು ಎದ್ದಾಡತ್ತು. ಕತ್ತೆ ಮೇಲೆ ಕುದ್ರೆ ಮೆರವಣಿಗೆ ಮಾಡುವಪ್ಪ ಊರ್ ಸುತ್ತ. ಹಂಗೆ ಹೊಡಿ, ಪಲ್ಟಿ ಹೊಡಿ.
ಗೆದ್ದಿದ್ದ ಯೋಗಿತವರು 90% guarantee.
ಒಂದ್ ಬಿದ್ರೆ ಈಗ 150.
Hi guys, welcome back to my YouTube channel. ಇವತ್ತಿನ ಲಾಗ್ಗೆ ಸುಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ ರೋಸಿ ವಾಕಿಂಗ್ ಇಟ್ಕೊ ಬಂದಿದ್ದೀನಿ. ಇಲ್ಲಿ ರೋಸೆ, ಇಲ್ಲಿ ರೋಸೆ, ಆಯ್ ಅನ್ಬಿಡು. ಮತ್ತೆ ಬನ್ನಿ, ರೋಸಿನ ಹಿಡ್ಕೋಗೋಣ ಮನೆ ಹತ್ರ. ಅಲ್ಲೋಗಿ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್, ಸುಮಂತರ್ ಬಂದಾರ ನೋಡಿ. ಸುಮಂತರೇ, ಹೇಳ್ರಿ ಎರಡು ಮಾತು ಏನಾರ.
ಅದೇ ಮನದಾಳ ಮಾತು ಅಂದ್ರೆ ಎಲ್ಲ ಬಟ್ಟೆ ಎಲ್ಲ ನೆಂದೋಗದೆ. ಬೆಳಗ್ಗೆ ಹೋದವ್ರು ಇವಾಗ ಬಂದ್ವಿ ಮೇವಿಗೆ. ಅಲ್ಲಿ ನೋಡಪ್ಪ, ಅಲ್ಲಿ ನಮ್ಮ ಗೋಳ, ನಮ್ಮ ಗೋಳ ಯಾರು ಕೇಳೋರು ರೈತರು ಗೋಳ?
ಹಂಗಂದಿಯ?
ಹಾ, ಯಾರೋ ಹೇಳ್ತಾರೆ, ಅಯ್ಯೋ ರೈತರು ಬಿಡಪ್ಪ ರಾಜಯೋಗ ಅಂತ. ಎಲ್ಲಿಂದ ಬಂದದ ಯೋಗ?
ಇಲ್ಲ ರೀತಾ ಅದೇ ಅಂದಿಯ?
ಅಯ್ಯೋ ಸುಮ್ನಿರಪ್ಪ. ಕತೆ ಬೇಡ ನಮ್ಮ ಕತೆ. ಇವೇ ನೆಮ್ಮದಿ ಯಾವ್ದ್ರು.
ಹಂಗಂದಿಯ? ಅಲ್ಲಿ ನೋಡಿ, ತೇರ್ತಾ ತೇರ್ತಾ ಬೀಳ್ತಾ ಇದೆ ಕೆಳಗಡೆ.
ಶಿವ ಅಂದ್ಬಿಟ್ಟು ಮೇದ್ಬಿಟ್ಟು ಮಣಿಕೊಬಿಟ್ರೆ ನಾ ಕಾಲು ಚಾಚ್ಬಿಟ್ಟು ಅಲ್ಲ ಶಿವ ಅಂತ ಉಂಡ್ಬಿಟ್ಟು ಮಣಿಕೋದೆವು ನಾವು. ಅವಕ್ಕೆ ತಂದು ಮೇವ ಹಾಕಿ ಹೊಡ್ದು ದಪ್ಪ ಮಾಡಿ ಕೊಡ್ತೀವಿ. ನಮ್ನೆ ಯಾರು ದಪ್ಪ ಮಾಡೋರು ಮಾಡು.
ಗೈಸ್, ಹೆವಿ ಸಾಕಾಗ್ಬಿಟ್ಟವ್ರು ಇವತ್ತು. ಮೇವು ಕುಯ್ಕ ಬಂದವ್ರು ಜೋಳನ ತೋರಿಸ್ತೀನಿ ಬನ್ನಿ. ಮಳೆ, ಹೆವಿ ಮಳೆ. ಏಕೆ ಏಕೇನಾಯ್ತು? ಓ ಶಾಂಕ್ ಅಣ್ಣವರು ಇಲ್ಲ ನಿಮ್ ಬಗ್ಗೆ ಏನಾರ?
ನಮ್ಮ ಗೆಳೆಯವನು.
ಗೆಳೆಯನೇ.
ಗೆಳೆಯ ಗೆಳೆಯ ಕಬ್ಬಳಮ್ಮನ ದೇವಸ್ಥಾನದಲ್ಲಿ. ಈಗ ನೀವು ಹೋಗ್ಬೇಕು ಅಂದ್ರೆ ನಮ್ಮ ಅಣ್ಣನ ಕಾಂಟ್ಯಾಕ್ಟ್ ಮಾಡಿ. ಅವರೇ.
ಗೈಸ್ ನೋಡಿ, ಇದೇ ತಂದಿರೋದು. ಇನ್ನು ಇವತ್ತು ನಮ್ಮ ಮನೇಲಿ ಏನಪ್ಪ ಅಂದರೆ, ಏನು ಮಾಮ್? ಹಾಂ, ಏನು ನಮ್ಮ ಮನೇಲಿ ಇವತ್ತು? Chicken recipe, chicken recipe ನೋಡಿ, ಅಲ್ಲಿ ಚಿಕನ್ ಇದೆ. ಝೂಮ್ ಹಾಕ್ತೀನಿ ನೋಡಿ. Chicken, chicken. Ma'am, ಚಿಕನಲ್ಲಿ ಏನಿವತ್ತು? ಕೈಮಾ ಸಾಂಬಾರು ಗಾಯ್ಸ್. ತಿಂತಾರೆ, ಬೇರೆ ಮಜಾನೇ ಬೇರೆ ಕೈಮಾ ಸಾಂಬಾರು. ಮತ್ತೆ ಏನಾರು ಹೇಳಮ್ಮ, ಏನಾರು ಹೇಳು.
Hi, hello.
Hi, hello.
ಎಲ್ಲ ಹೇಗಿದ್ದೀರಾ? ನಮ್ಮ ಕನ್ನಡ ಜನತೆ ಚೆನ್ನಾಗಿದ್ದೀರಾ?
ಹಾಂ, ಅದು ಬಿಡು.
ಚೆನ್ನಾಗಿರ್ಬೇಕು ಅಂತ ಬಯಸ್ತೀನಿ. ಎಲ್ಲ ಚೆನ್ನಾಗಿರ್ಬೇಕು.
ಆಮೇಲೆ?
ನನ್ನ ಮಗಂಗೆ ಸಪೋರ್ಟ್ ಮಾಡಿ.
ಹಾಂ, ಮಗಂಗೆ ಒಂದು ಒಳ್ಳೆ ಹುಡುಗಿ ಹುಡುಕಿ ಅಂತ ಹೇಳು.
ಏಯ್, ಯಾವನು?
ಹೇಳಮ್ಮ.
ನೋಡಿದ್ರೆ ಹುಡುಗಿ ಹುಡುಕಿ ಹುಡುಗಿ ಹುಡುಕಿ ಹುಡುಗಿ ಹುಡುಕಿ ಯಾಕೆ ಮದುವೆ ಮಾಡ್ಲಿಲ್ಲ? ಮದುವೆ ಮಾಡ್ಕೊತಾನಂತೆ. ಛೀ, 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 ಛೀ.
ಹೇಳಮ್ಮ. ಹೆಣ್ಣು ಸಿಗ್ತಲ್ಲ ಗೈಸ್, ಹೆಣ್ಣು ಸಿಗ್ತಲ್ಲ ಗೈಸ್, ರೈತರ ಮಕ್ಳಿಗೆ ಹೆಣ್ಣು ಕೊಡ್ರಿ ಅಂತ ಹೇಳು.
ಎಷ್ಟು ವರ್ಷ ಕೇಳಿ, ಅವ್ನಿಗೆ ಎಷ್ಟು ವರ್ಷ ಮದುವೆ ಮಾಡ್ಕೊ?
ಹೇಳು ಹಿಂಗೆ ರೈತರು.
18 ವರ್ಷಕ್ಕೆ ಮದುವೆ ಮಾಡ್ಕೊಳನಂತೆ.
18 ವರ್ಷ, 18 ವರ್ಷಕ್ಕೆ ಈಗಿಂದ ಹುಡ್ಕೊಂಡ್ರೆ ಗೈಸ್, ಈಗಿಂದ
ಈಗಿಂದ ಹುಡುಕೊಂಡ್ರೆ ಅದೇ ಲವ್ ಮಾಡು ಯಾರನ್ನಾರು ಹುಡುಗಿ.
ಗೈಸ್, ನನಗೆಲ್ಲ ಬೀಳ್ತಾಳ ಹೇಳಿ ಯಾರಾದ ಹುಡುಗಿ.
ಯಾರನ್ನ ಲವ್ ಮಾಡ್ಕೊ ಕರ್ಕ ಬಾ ಹೆಂಗಿದ್ರು. ಹುಡುಗಿರ್ ಸಿಗುದಿಲ್ಲ ಅಂತ ನಾವೇ ಪರ್ಮಿಷನ್ ಕೊಡ್ತಾ ಇದೀವಿ.
ಗೈಸ್, ನಮಗೆಲ್ಲ ಬೀಳ್ತಾರ ಹೇಳಿ. ಅದಕ್ಕೆ ನಮ್ಗೇನಿದ್ರು ರೈತರ ಮಕ್ಳಿಗೆ ಎಲ್ಲ ಅರೇಂಜ್ ಮ್ಯಾರೇಜೇ ಗಟ್ಟಿ. ಏನಮ್ಮ? ಅರೇಂಜ್ ಮ್ಯಾರೇಜೇ ಗಟ್ಟಿ ಅಲ್ಲ ನಮ್ಗೆ?
ಇಲ್ಲಪ್ಪ, ನಾವು ನೋಡಲ್ಲ. ನಾವೇ
ಯಾಕೆ ನೋಡಲ್ಲ? ಹಾಂ.
ಎಲ್ಲಿಂದ ಹುಡುಕ ಬತ್ತಿ ಪಪ್ಪು?
ವಾ, ಹಿಂಗಂದ್ಬಿಟ್ರೆ?
ಅದಕ್ಕೆ ನೀನೇ ನೋಡ್ಕೊಂಡು ಲವ್ ಮಾಡ್ಕೊಂಡಿರು. ಇಬ್ರು ಅಕ್ತಿರ್ ಮದುವೆ ಮಾಡಿದ ತಕ್ಷಣ ನಿನಗೆ ಮದುವೆ ಮಾಡ್ತೀನಿ.
ಗೈಸ್, ಯಾರ ಮನೇಲಿ ಹಿಂಗಂತಾರ ಹೇಳಿ? ನಾನು ಹುಡುಕಿ ಮಾಡ್ತೀನಿ ಬಿಡಪ್ಪ, ತಲೆ ಕೆಡ್ಸ್ಕೊಬೇಡ ಅಂತಾರೆ. ನಮ್ಮ ಮನೇಲಿ ಅವರೇ ಹುಡುಕೊಂಬಿಡು ಮಾಡ್ಬಿಡ್ತೀನಿ ಅಂತಂತಾರೆ. ಹಾ, ಹಿಂಗೆ ಹೇಳಾರಮ್ಮ.
ಹುಡುಕಪ್ಪ. ಐಶು, ಮೆಣಸು ಹಾಕ್ತಾ? ಐಶು.
ನಮ್ಮಕ್ಕ, ನಮ್ಮಕ್ಕ.
ಮೆಣಸು ಇದೆಲ್ಲ ಹಾಕ್ತಾ?
ಗೈಸ್ ನೋಡಿ, ಹೊಗೆ ಘಮ ಘಮ. ಮಾಮ್ ಪ್ರಿಪೇರ್, ನಮ್ಮ mom prepare this is one chicken. ಹೇಳಮ್ಮ ಇಂಗ್ಲೀಷಲ್ಲಿ. Prepare this is one chicken recipe, yummy yummy taste.
Keema.
Keema recipe name is keema recipe, ಮಸ್ತ್ ರೆಸಿಪಿ, ಯಮ್ಮಿ ಯಮ್ಮಿ ಚಿಕನ್.
ಇವನ ಹತ್ರನೇ ಇಂಗ್ಲೀಷ್ ಕಲ್ತ್ಕೋಕ್ ಬಂದಿಯಲ್ಲ.
ಬೇಯ್ತಿದೆ, ಕುದಿಯುತ್ತಿದೆ, ಕುದಿಯುತ್ತಿದೆ, ಚಿಕನ್ ಕುದಿಯುತ್ತಿದೆ. ನಮ್ಮ ರೋಸಿ ಬಗಳುತ್ತಿದೆ. ನಮ್ಮ ಡ್ಯಾಡಿ ಮಾತಾಡ್ಸೋಣ ಬನ್ನಿ. ಏನಪ್ಪ, ಒಂದು ಹಾಯ್ ಮಾಡು.
ಹಾಯ್.
ಹಾಯ್ ಅಂದ್ರೆ ಏನಾರು ಹೇಳು.
ಏನು ಹೇಳ್ಬೇಕು?
ಚಿಕನ್ನು ಮಾಡ್ತಾ ಇದೆ. ಚಿಕನ್ನು ಗೌಡ್ರಿಗೆ ಹೆಂಗಿರ್ಬೇಕು ಚಿಕನ್ ಅಂದರೆ?
ಇದು ಕುರಿ ಬೆಲ್ಟ್ ಅಂತ ತಗೊಂಡ, ಅದು ಅಮೌಂಟ್ ಹಾಕಿಲ್ಲ. ಆಮೇಲೆ ಇದು ನಿಮ್ಮ ಮನೆ ನಿಮ್ಮ ಮುಸುಂಜೋಳ ತಂದ, ಅದು ಅಮೌಂಟ್ ಹಾಕಿಲ್ಲ. ಎಲ್ಲ ನನ್ನ ಕೈಯಿಂದ.
ಇವೆಲ್ಲ ಕಟ್ ಮಾಡ್ಬಿಡೋಣ. ಅವ್ರಿಗೆ ಚಿಕನ್ ಅಂದ್ರೆ ಎಷ್ಟಿಷ್ಟ ಹೇಳಪ್ಪ.
ಚಿಕನ್ ಬಗ್ಗೆ ಜಾಸ್ತಿ ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆಲ್ಲ ವೆರೈಟಿ ವೆರೈಟಿ ಎಲ್ಲ ಇರುತ್ತೆ.
ಹೇಳಪ್ಪ.
ಚಿಕನ್ ಮಟನ್ ಅಂತ ಹೇಳಿ.
ಏನೋ ನಮ್ಮ ಹೇಳ್ತಾರೆ ನೋಡಿ ಗಾಯ್ಸ್, ಚಿಕನ್ ಮಟನ್ ಬಾರಿಸ್ತಾ ಇರ್ತಾರೆ.
ಗೌಡ್ರು ಬೇಕು ದಿನ ಚಿಕನ್ ಮಟನ್ ಅಂತ.
ಅದ್ರೊಳಗೂ ನಮ್ಮ ಚಿಕ್ಕ ಮಗಳು ಅನ್ನೋಳು ವೆರೈಟಿ ವೆರೈಟಿ ಮಾಡ್ತಾ ಇರ್ತಾಳೆ ಚಿಕನ್ ಬಗ್ಗೆ. ಅವಳು ನೋಡಿ ಇಲ್ಲಿ, ಅವಳೆ ಬನ್ನಿ. ಈ ಮಗ ತೆಗಿಯೋದ್ಯಾ?
ಗೈಸ್, ಅವಳು ಮಕ ತೊಳ್ದಿಲ್ವಂತೆ, ಅದಕ್ಕೆ ತೋರ್ಸಲ್ವಂತೆ ಮಕನ. ಗೈಸ್, ನಾನು ತೊಳ್ದಿಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೇವೆ ನಾನು. ಈಗ ನೋಡಿ, ಇದು ರೆಸಿಪಿ ತಯಾರಾಯ್ತಿದೆ ನೋಡ್ಬೋದು. ಕೈಮಾ ಉಂಡೆ ಮಾಡೋಕ್ಕದು. ಉಂಡೆ ಹಾಕ್ಬೇಕಾದ್ರೆ ತೋರಿಸ್ತೀನಿ ಗೈಸ್. ಇದು ನಮ್ಮ ರೋಸಿಗೆ ನೋಡಿ ಹೆಂಗೈತೆ. ನಮ್ಮ ರೋಸಿಗೆ ಅರ್ಧ ಕೆಜಿ ಎತ್ ಮಾಡ್ಬಿಡ್ಬೇಕು. ಅರ್ಧ ಕೆಜಿ ಇಲ್ಲ, ಒಂದು ಕಾಲು ಕೆಜಿ ಎತ್ ಮಾಡ್ಬಿಡ್ಬೇಕು.
ಕಾಲ್ ಕೆಜಿ.
ಇಲ್ಲ ಅಂದರೆ ನಮ್ಮ ಕೈಯೇ ಕಾಲ ತಿನ್ಕೊಬಿಡುತ್ತೆ. ಅದೊಂಥರ ಬೊಗಳುತ್ತವಳು ಅವಾಗಲೇ. ಡೈಲಿ 8 ಗಂಟೆಗೆ ಬಿಡ್ಬೋದು, ಇವತ್ತು 7:30ಗೆ ಬೊಗಳ್ತೈತೆ. ಆಮೇಲೆ ಸಿಗ್ತೀನಿ ಗೈಸ್. ಬರ್ರಿ ಇಲ್ಲಿ ಯೂಟ್ಯೂಬರೇ, ಯೋಗಿ ಬರ್ರಿ. ನಮ್ಮ youtubechannel ಏನಾರು ಹೇಳ್ರಿ.
ನಿಮ್ದು ಬಿಡ್ರಿ ಬೆಂಕಿ ಕಣ. ಈ ಚಳಿಗಾಲದಲ್ಲಿ ಬಜ್ಜಿ ಹೆಂಗಾಗ್ತಾರೆ ಹಂಗ್ ಸಿಡಿತೈತೆ ನಿಮ್ ಯೂಸ್ಗಳು ಬಿಡ್ರಿ.
ಹೌದೇ? ಬರ್ರಿ ಸುಮಂತ್ ಅವ್ರೆ, ನಿಮ್ ಗೆಳೆಯನ್ ಮಾತಾಡ್ಸಿ. ಗೆಳೆಯ.
ಸೆಕೆಂಡ್ಸ್ ಗಾಡಿ ನೋಡಿ ಪಾಪ, ಜೀವನದಲ್ಲಿ ನಾವು ನೊಂದೋಗೋನೆ ನೋಡಿ ಚೆನ್ನಾಗಿರೋದ.
ಕಾಮೆಂಟ್ ಏನಪ್ಪ ನಾವು ಈ ಕಾಮೆಂಟ್ ಏನೋ ಬಂದಿದೆ ಗೊತ್ತು ಇವತ್ತು?
ಕೊರಗ್ತವ್ನೆ.
ನಾನು ಸುಮಂತ್ ಅವ್ರ ಫ್ಯಾನ್ ಅಂತ ಬಂದವ್ರೆ ಯಾರೋ.
ಬರ್ಲಿ ಹೆಂಗಾರ ಪಾಪ, ಏನಾರ ಫೋನ್ ಬೇರೆ
ಕಮೆಂಟ್ ಅಲ್ಲಿ ಅಲ್ಲ ಬಂದಿದೆ.
ಬೇರೆ ಸ್ವಲ್ಪ ಯಾರ ಟ್ರೈ ಮಾಡಿ ಅವನಿಗೆ.
ತೋರಿಸ್ತೀನಿ ಇರೋ ಮೇಲೆ.
ಹೇಳಿ ನಿಮ್ ಹುಡುಗ ಗೆಳೆಯ ನೋಡಿ, ಆದಷ್ಟು ಬೇಗನೆ ಯಾವ್ದಾರ ಬಿದೋಗಿರೋ ಮರಗಳು ಇದ್ರೆ ಅಂತ ಕೊಟ್ಟಿ ಅವನಿಗೆ. ನೋಡಿ, ನಮ್ಮ ಕೃಷ್ಣಪ್ಪ ಅವರು ಮನೆ ಕಟ್ತಾವ್ರೆ, ಬೆಂಕಿಯವರು.
ಬೆಂಕಿ.
ಒಂದ್ ಸ್ವಲ್ಪ ಕೃಷ್ಣ
ಮಣ್ಣು ಹಾಕೊಂಡು ಮನೆ ಕಟ್ತಾವ್ರೆ, ನಾವೆಲ್ಲ ಡೆಸ್ಟ್ ಹಾಕೊಂಡು ಕಟ್ತಾವಿ.
ನೋಡಿ ಇವ್ರೆ. ನೋಡಿ, ಈಗ ಬೇರೆ ಇಂಜಿನ್ ಹಾಕ್ಬೇಕಂತೆ 5 ಲಕ್ಷ ಕೊಟ್ಟು ತಗೊಂಡವನೆ. ಒಂದ್ ಸಾಮಾನ್ ಎದೊಳತ್ತು, ಸಾಮಾನ್ ಎದೊಳ್ತಾ.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಅದ್ರ ಗೈಸ್, ಗಾಡಿನ ಚಿನ್ನ ನೋಡ್ಕೊಂಡಂಗ್ ನೋಡ್ಕೊತಾನೆ.
ಸಾಮಾನ್ ಎದೊಳತ್ತೆ.
ಎಲ್ಲ ಜಾಸ್ತಿ ಕಾಸ್ಟ್ಲಿ ಕಣೋ, ಅವೆಲ್ಲ ಕಮ್ಮಿ.
ಸಾಮಾನ್ ಎದೊಳತ್ತು, ಹಳೆ ಗಾಡಿನೇ ವ್ಯಾಲ್ಯೂ. ಏನ್ ಕಪ್ ಇದೆ 5 ಲಕ್ಷ ಗಾಡಿ ನೋಡಿ ಅಲ್ಲಿ ಭೈರಪ್ಪಣ್ಣ ಗುಜರಿಗೆ.
ಗೈಸ್, ಏನೇ ಅನ್ನಿ, ಹುಡುಗಿನೂ ಹಂಗ್ ನೋಡ್ಕೊಳ್ಳೋದಿಲ್ಲ, ಗಾಡಿ ಚೆನ್ನಾಗಿ ನೋಡ್ಕೊತಾನೆ, ಪಳ ಪಳ ಅಂತ ತೊಳಿತಾ ಇರ್ತಾನೆ.
ಅಟ್ಯಾಚ್ ಇದು ಟ್ರೈಲರ್.
ನೋಡಿ, ಯಾವ್ದೋ ಮಾಮೂಲಿ ಗದ್ದೆ ನಾಟಿ ಮಾಡ್ತಾರೆ, ಕೆಸರು ಬದಿ ಹೊಡಿತಾನೆ ಈಗ.
ಇಲ್ಲ
ಗಂಟೆ ಏನಪ್ಪ, ಒಂದ್ ಪಾತಿಗೆ ಡಿಸ್ಕೌಂಟ್ 700 ರೂಪಾಯಿ.
ದೊಡ್ಡ ತರ್ತೀವಿ.
700 ರೂಪಾಯಿಗೆ ಹೊಡಿತೈತೆ, 500 ರೂಪಾಯಿ ಹೊಡಿತಾನೆ. ಅವನಿಗೆ ಒಂದ್ ಸ್ವಲ್ಪ ಬಾಡಿಗೆಗಳು ಹೇಳಿ ಕ್ಲೀನಾಗಿ ಹೇಳಿ.
ಗೈಸ್, ಯಾವ್ದಾರ ಬಾಡಿಗೆ ಇದ್ರೆ ಹೇಳಿ, ಸುತ್ತಮುತ್ತ ಚನ್ನಪಟ್ಟಣ ಸುತ್ತಮುತ್ತ ಎಲ್ಲ ಹೊಡ್ಕೊಡ್ತಾರೆ.
ಯಾರು ಇಲ್ಲ ನನ್ನಂತೆ, ನೀವೇ ಎಲ್ಲ.
700 ಹೊಡಿತಾಗೋಕೆ 500 ಹೊಡಿತಾನೆ ಒಂದ್ ಪಾತಿಗೆ ಹೇಳಿ.
ಅದೇ ಹಂಗೆ ಹೊಡಿ, ಪಲ್ಟಿ ಹೊಡಿ ಅಂತ.
ಸ್ಟಾರ್ಟ್ ಮಾಡೋ ನಿನ್ ಸಾಮಾನ. ಉಟ್ಕೊಂಡಿರು ಪಂಚನೆ ಎತ್ಕೊಡ್ತಾರೆ ಸೀಟ್ ಓಡ್ಸೋಕೆ.
ಕೊಡ್ಲಿ.
ಬೆಳಗ್ಗೆ ಸಾಕ ಹೋಗ್ಬಿಟ್ಟಾರೆ ಅವರು.
ಯಾವ ಕಂಡ್ಲ ಮಣ್ಣಾಗದೆ ನೋಡಿ ಗಾಯ್ಸ್, ಇಕ್ಕಂಡಿರೋ ಬಟ್ಟೆನೆ ಒರೆಸ್ತವ್ರೆ ಸುಮಂತ್ ಅವರು.
ತಂದಲ್ಲ ಬಿಡು, ಬೇಡ ಬಿಡು, ಬಿಡು ಬಿಡು ಸಾಕು. ಕಡೆ ಬಿಬಿಹಳ್ಳಿ ಕಡೆ.
ಹತ್ತಿರಾ?
ಬಿಬಿಹಳ್ಳಿ ಕಡೆ. ಬಾಯ್.
ಬಾಯ್ ಬಾಯ್. ನೋಡಿ, ಕೈಮಾ ಉಂಡೆ ಹಾಕ್ತಿದ್ದಾರೆ ನಮ್ಮ ಅಮ್ಮವರು. ಹಾಕಮ್ಮ ಹಾಕಮ್ಮ, ನೋಡ್ತಾ ಇದ್ರೆ ಅವಾಗಲೇ ಬಾಯಲ್ಲಿ ಅವಾಗಲೇ ರಸ. ನನ್ನ ಬಾಯಲ್ಲಿ ಅಲ್ಲಿಂದ ಬರೋದ, ಇಲ್ಲಿಂದನೇ ಬರ್ತೈತೆ ರಸ. ಘಮ ಘಮ ಪರಿಮಳ. ಊಟ ಟೈಮ್ ಸಿಗ್ತೀನಿ ಗೈಸ್. ನಮ್ಮ ರೋಜಿ ಬರುತ್ತವಳೆ, ಅವಳಿಗೆ ಹಾಕ್ಬಿಟ್ಟು ಬರ್ತೀನಿ. Bye guys. Guys, ನೋಡ್ಬೋದು, ಊಟ ಮಾಡ್ತಾ ಇದ್ದೀನಿ. ಅಪ್ಪನ ಕೂತವ್ರೆ. ಊಟ ಮಾಡಾದ್ಮೇಲೆ ಸಿಗ್ತೀನಿ ಗೈಸ್. ಹಾಯ್ ಗೈಸ್, ಊಟ ಮಾಡ್ಕೊ ಬಂದೆ ಮನೆ ಈಗ. ನೋಡ್ಬೋದು, ಯೋಗಿ ಮತ್ತು ನಮ್ಮ ಕಿರಣ್ ಮತ್ತು ಪ್ರಸಾದ್ ಕೂತಿದ್ದಾರೆ. ಏನಾರು ಹೇಳ್ರಿ ಹೇಗೆ?
ಏನಪ್ಪ ಹೇಳಮ್ಮ?
ಏನಾರು ಹೇಳು.
ಒಂದು 90 ಹಾಕಿಸರಿ, ಅವ್ನು ಹೇಳ್ತಾನೆ.
ಹೌದೇ? ಏನು ಸಾವಿರ ತಾವನೇ ಒಳ್ಳೆ?
ಅವನೇನು ಸಾವಿರ ನುಣುಗೆ ಆಲೆ ಎತ್ತಿಸಂಗ್ ನೋಡುವ.
ಎಣ್ಣೆ ಸಾವಿರದಂಗೆ. ಹೌದೇ?
ಸರಿ ಸರಿ.
ಓ.
ಅದೇನ್ ಮಾಡ್ಸಿಲ್ಲ?
ಗದೆ ನೈಟಿ.
ಯೋಗಿ.
ಇವ್ರು ನೋಡಿ, ಇವ್ರು ಹಾಕ್ಬೇಕಂತೆ.
ನಡೆಯಲಿ, ಗೌರ್ಮೆಂಟ್ ಸಂಬಳದವ್ನು ಬಂದ ಪೋಸ್ಟ್ ಮ್ಯಾನು.
ಓಹೋ.
ಅವನು ಇವನೇ ಇವನೇ ಗೌರ್ಮೆಂಟ್ ಸಂಬಳ.
ಏಯ್, ದೀಕ್ಷಿತ್ ಅವ್ರು ಬಂದ್ರು.
ಏನೋ ತಂದಿದ್ದೀನಿ ಅಂತ.
ಬೇಡ ಬೇಡ.
ದೀಕ್ಷಿತ್.
तू समझा? हाँ। नहीं, तू समझा नहीं।
ಏನಾರು ಹೇಳು ನಮ್ಮ ಬಗ್ಗೆ, ನಮ್ಮ ಬ್ಲಾಗ್ ಬಗ್ಗೆ.
ಬಾರೋ, ಸೆಂಟ್ರಲ್ ಗೌರ್ಮೆಂಟು. ತಗೊಳ್ಳ, ಬಜ್ಜಿ ತಿಂದಿದ್ದೀನಿ.
ಏ ಬೇಡ. ಏ, ಈಗ ಊಟ ಮಾಡಪ್ಪ.
ನಿಂಗೆ ಪ್ರೀತಿಯಿಂದ ತಂದಿರೋದು.
ನನಗೆ ಗೆಳೆಯ ಊಟ ಮಾಡ್ಬಿಟ್ಟಿದ್ದೀನಿ ನಾನು. ಯಾವಾಗಲೂ ಹೇಳಿ ಊಟ ಮಾಡ್ತಿದ್ದಿಲ್ಲ.
ಹಿಡ್ಕೊಂಡ್ರೆ ಅರ್ಧ ಗಂಟೆ ಅದ್ನೇ ಮಾಡ್ತಾ ಇರ್ತಾನೆ ಅವನು.
ಇದು.
ಈಗ ಹೇಳಪ್ಪ ಹೇಗೆ ನೀನು ಏನಾರ.
ಏನು ಹೇಳೋಣ, ಹೋಗು.
ಯಾವ್ದೋ ಊರ್ಗ್ ಹೋದ, ಅಲ್ಗ್ ಹೋದ, ಇಲ್ಗ್ ಹೋದ ಅಂತಿದೆ.
ಇದು ಮೊದಲು ಗೊರನಳ್ಳಿಗೆ ಹೋದ್ನಂತ.
ಏನಾಗ ಬಿಟ್ಲ ನೀನು?
ಯಾಕೆ?
ಎಂತಕ್ಕೆ?
ಆನೆ ಸೌಂಡ್ ಹಾಕ್ಬಿಟ್ಟವ್ರೆ.
ಆನೆ ಆನೆ ಬಂದಿದ್ದೇವಂತೆ. ಆತ ಹೋಗ್ಬಿಟ್ಟ ಅಲ್ಲಿ ಏಣಿ ಐತ್ ನೋಡಿ, ಏಣಿ ಐತ್.
ತಲ್ಲಿ ಹೆಂಗ್ ಕರ್ಕೊಂಡೋಳೆ. ಇಲ್ಲಿ ಬಂದು ಹೇಳಪ್ಪ, ಮಸಾಜ್ ಮಾಡ್ಕೊಡ್ತೀವಿ. ಏಯ್, ನಮ್ಮ ಅಣ್ಣಂಗೆ ಮಸಾಜ್ ಮಾಡ್ತೀವಪ್ಪ ನಾವು. ಇಲ್ಲಿಂದ ಆಚೆ ಮಾಡ್ತೀವಪ್ಪ.
ಗೈಸ್, ಲೂಡೋ ಆಡೋರಂತೆ ಕಾಸು ಕಟ್ಕೊಂಡು.
ಫಸ್ಟ್ ಕೊಟ್ಟು ಕಾಸು ಮೇಲೆ ಫಸ್ಟ್.
ಇದು ಆಡೋದ್ ಮಾತು, ಮೀಸೆ ಬಳಸ್ಬಿಡ್ತೀನಿ ಕಾಸು.
ಮೀಸೆ ಬಳಸ್ಕೋದಲ್ಲ.
ಮೀಸೆ ಮೀಸೆ ಬಳಸ್ಕೊಂಡನಂತೆ. ಹಾ, ಸಾಕ್ಷಿ.
ಎಷ್ಟೆಷ್ಟಲ?
50 50.
ಪಕ್ಕ?
ಪಕ್ಕ.
ಮಾತು ಮಾತು.
ಆಡೋದ್ ಮಾತು.
ಲೂಡೋ ಸ್ಟಾರ್ಟ್ ಆಯ್ತೈತೆ ಗೈಸ್. 55 ರೂಪಾಯಿ ಬೆಡ್ಸು.
ಒಂದು ವಾಟರ್ can.
ಇಲ್ಲ ಅಂದ್ರೆ ಯೋಗಿ ಮೀಸೆ ಬಳಸ್ಕೊತಾನಂತೆ.
ವಾಟರ್ can ತಗೊಂಡ್ಕೊಳ್ಳ ಯೋಗಿಗೆ.
ವಾಟರ್ can ತತ್ತೀನಪ್ಪ.
ಏನ್ ಏನ್ ಕ್ಯಾನ್ ಕೇಳ?
2 ಲೀಟ್ರ್ ಗೊತ್ತಾಯ್ತು ಬಿಡು ನಮ್ಗೆ.
ಆರ್ ಬಿದ್ರೆ ಮಾತ್ರ ಆಚೆಗೆ ಬರುದು.
ಇದೇ ಇದ್ರಲ್ಲೇ ಸಂಪಾದನೆ ಮಾಡ್ಕೊಬಿಡು, ನಾಲ್ಕು ಆಟ ಹೊಡ್ಬಿಟ್ಟು.
ಅದೇನೋ ಅಂತಾರಲ್ಲ ಗೈಸ್, ಮಾಡೋ ವಯಸ್ಸಲ್ಲಿ ಐಕ್ಲಾಟ ಆಡ್ತಾವೆ ಎಂತಾರಲ್ಲ.
ಟೈಮ್ ಪಾಸ್ ಮಾಡ್ತಾ ಇರೋದು, ಆಮೇಲೆ ಇದನ್ನೇ ಜೀವನ ಮಾಡ್ತೇವೆ ನೋಡಿದವರು.
ಈಗ 50 ರೂಪಾಯಿ ಕಟ್ಟಿದ್ಯಪ್ಪ ನೀನು.
ನಾವು ಉತ್ತಮಗಿರಿ ಕಟ್ಟಿ ಕೂತ್ಕೋ.
ಗೈಸ್, ದಿನಸಿ ಅಂಗಡಿ ಓನರ್ ಬಂದವ್ರೆ, ಬನ್ರಿ, ಲೋಡ್ ಆಡ್ ಬನ್ನಿ.
55 ರೂಪಾಯಿ.
55 ರೂಪಾಯಿ.
ಅರೆ, ಎಷ್ಟು ದುಡ್ದಿದ್ದೀನಿ ತಾವ್ರೆ ಇಲ್ಲಿ?
ಬಾ, ಇವತ್ತು ಕಲೆಕ್ಷನ್ಗೆಲ್ಲ ಪಕ್ಕ ಕಾಣಿಸ್ತದ ಕಣ್ಲ. ಬಾರೋ, ಹಿಂಗ್ಯಾಕ್ ಬಾರೋ. ಏಯ್ ಏಯ್, ರೆಡಿ ಮಾಡಪ್ಪ ಅಣ್ಣಂಗೆ ಒಂದ್ ಸೀಟ. ಬಜ್ಜಿ ತಿನ್ನೋ, ಸುಸ್ತಾಗಿ ಬಂದಿದೀವಿ, ಬಜ್ಜಿ ಕೊಡ್ತಾ ಇದೀವಿ, ತಿನ್ನು.
ನೀನ್ ಯಾರು ಏನು ತರಲ್ಲ ಸುಮ್ಮನೆ ಅಲ್ಲಿ.
ತಿನ್ನು ತಿನ್ನು ಬಜ್ಜಿನ.
ತಿನ್ನೋದು ಝೂಮ್ ಮಾಡ್ಲಲ್ಲ, ಮಕ ಕ್ಲೀನಾಗಿ ಕ್ಯಾಪ್ಚರ್.
ಗೈಸ್, ಒಂದೊಂದು ಹಣ್ಣು ಮಾಡವ್ರೆ ನೋಡಿ.
ಯೋಗಿ ಹೊಡೆದಾಕ್ಬಿಡ್ತಾನೆ.
ಯೋಗಿ ಎರಡು ನೋಡ್ಕೊಯ್ತಾನೆ.
ಇವಾಗ ಎರಡನೇದು ಹಣ್ಣು ಮಾಡ್ಬಿಡ್ತಾವನೆ ಇವನು, ಎರಡನೇದು ಮಾಡ್ತಾವನೆ.
ಯೋಗಿ ಬೆಳಗ್ಗೆ ನಾಶ ಕಾಸು ಮಾಡ್ಕೊಂಡು ಹೋಯ್ತಾನೆ ಇಲ್ಲಿಂದಾನೆ.
ಗೆದ್ದಿರೋದ್ ದೀಕ್ಷಿತ್ ಅವರು.
ಈಗ ಮೀಸೆ ಬಳಸ್ಕೊಂಡು 50 ರೂಪಾಯಿ ಇಸ್ಕೊಳ್ಳಿ.
50 ರೂಪಾಯಿ ಕೊಡ್ಬೇಕಿಲ್ಲ, ಮೀಸೆ ಬಳಸ್ಬೇಕು.
ಫಸ್ಟ್ ಕ್ಲಿಯರ್ ಮಾಡ್ಬೇಕು ಇವಾಗ. ಅಯ್ಯೋ. ಲವ್, ಮೀಸೆ ಬಳಸ್ಕೋಬೇಕು ಗ್ಯಾಪ್ನಲ್ಲಿ.
ಹಾ, ಇಲ್ಲ, ಅಪ್ಲೋಡ್ ಮಾಡ್ತೀನಲ್ಲ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ.
ಬ್ಲೇಡ್ ಬ್ಲೇಡ್ ತಂದ್ ಮಾಡ್ಕೊಂಡು ಹೇಳ್ತೀನಿ.
ಗೈಸ್, ಇನ್ನೊಂದು ಆಟ ಸ್ಟಾರ್ಟ್ ಮಾಡ್ತವ್ರೆ. ಗೈಸ್, 100 ರೂಪಾಯಿ ಗೆದ್ದಿರೋದು ದೀಕ್ಷಿತ್ ಅವರು.
100 ರೂಪಾಯಿ ಮಾಡ್ಕೊ, ಫಸ್ಟ್ ಯಾಕ್ಲಾ?
ಏಯ್.
150 ರೂಪಾಯಿ. ಅಯ್ಯ, ಆಟೋ ಕಾಸು ಕೊಡ್ಬೇಡ, ಹೋಗಪ್ಪ ಆಯ್ತು, ಫ್ರೀ ಆಗಿ ಹೋಗಪ್ಪ ಆಯ್ತು.
ಫಸ್ಟ್ 100 ರೂಪಾಯಿ.
ಗೆದ್ರೆ 200 ರೂಪಾಯಿ ಕೊಡ್ಬೇಕು ಅನ್ಲ ನೆಕ್ಸ್ಟ್ ಈ ಆಟ ಗೆದ್ರೆ.
ಎತ್ಕೋಲ್ಲ, ಬ್ಲೇಡ್ ಎತ್ಕೋಲ್ಲ, ಮೀಸೆ ಬಳಸಿದ್ದು. ಅಲ್ಲಿ ಅಲ್ಲಿ ಎಲ್ಲ ಹೋಗಿದ್ದಾರೆ ನೋಡ್ತಾರಲ್ಲ, ಊರೆಲ್ಲ ನೋಡ್ತಾರೆ, ಹೋಗಿದ್ದಾರೆ ನೋಡ್ಕೊಂಡು ಕ್ಯಾಕ್ಟಸ್ ಮಕ್ಕೋಗಿದ್ದಾರೆ ನೋಡಿ ನಿಂಗೆ.
ಗೆದ್ರೆ 200 ರೂಪಾಯಿ ಕೊಡ್ಬೇಕು ಅನ್ಲ.
ಓ, ಈಗ ಚೇಂಜ್.
ಓ, ಲಕ್ಕು.
ಈಗ ಈಗ ಮತ್ತೆ ನಂತಗೆ ಬಂತು ಆಡು.
ಈ ಆಟ ಗ್ರೀನ್ ಗೆದ್ ಬಿಡ್ಬೇಕು, ಉರ್ದೋಯ್ತದೆ ಇವನ್ಗೆ.
ಪ್ಲಾನ್ ಈ ಬೇರೆ ಪ್ಲಾನ್ ಬಂತು.
ಆಟ 100ಕ್ಕೆ 100.
ಬ್ಯಾಡ, 50ಕ್ಕೆ 50 ಇರ್ಲಿ. ಈ ಆಟ ಗೆದ್ಬಿಡು, ಆಮೇಲೆ 100 100 ಆಡ್ತೀನಿ.
ಗೆದ್ರೆ 150, ಸೋದ್ರೆ 50.
ಸೋತ್ರೆ 50.
ಇನ್ನೇನು?
ಹ್ಞೂ, ಹೇಳ್ತೀನಿ 150, ಇನ್ ಸೋಲ್ತೀನಿ ಅಂತ ಕಂಡಿ.
ಸరే ಹೇಳ್ರಿ ನಿಮ್ಮ ಮಾತೀಗ. ನಿಮ್ದು ಮೀಸೆ ಬಳಸ್ತೀರಾ, ನಿಮ್ದಕ್ಕೆ ಕಾಸಿಗೆ ಕೊಡ್ತೀರಾ?
ಅಣ್ಣ, ಬಡ್ಡೊಂದು ಹಣ್ಣು ಕೊಡ್ತೀವಿ.
ಹೇಳ.
ಹೇಳ ಯೋಗಿ, ಏನ್?
ಮಾತಾಡ್ಲ ನೀನ್ ಏನಾರ.
ಮಾತಾಡ್ಲಿ ಹೋಗಿ, ಯಾಕ್ಲಾ ಈಗ ಈಗ ಅಲ್ಲಿ ಹೇಳ, ಅಲ್ಲಿ ಕಾಸು ಕೊಟ್ಟಿಲ್ಲ, ಮೀಸೆ ಬಳಸ್ಕೊಂಡಿ ಅಂತ ಹೇಳ್ಬಿಡು.
ಇಲ್ಲ, ಕತ್ತೆ ಮೇಲೆ ಕುದ್ರೆ ಮೆರವಣಿಗೆ ಮಾಡುವಪ್ಪ ಊರ್ ಸುತ್ತ ಯೋಗಿ ಸೋತ್ರೆ.
ಈಗ ಹೇಳ್ದ ಮಾತಾ ಕಾಯ್ತಾರಿ ಈ ಆಟ ಏನಾಯ್ತದೆ ಅಂತ. ಗೆದ್ರೆ 150ಕ್ಕೆ ದೀಕ್ಷಿತ್ ಬರ್ತದೆ, ಸೋತ್ರೆ
50ಕ್ಕೆ ದೀಕ್ಷಿತ್.
50ಕ್ಕೆ ದೀಕ್ಷಿತ್ ಬರ್ತದೆ. ಎರಡರಲ್ಲಿ ಒಂದು ಆಯ್ತದೆ ಈ ಮ್ಯಾಚು. ಕಾಯ್ತಾರಿ, ನಾವು ನಿಮ್ಮ Shanath Gowda YouTube channel subscribe ಮಾಡ್ಕೊಳ್ಳಿ. ಇಂಥವೆಲ್ಲ ನಮ್ಮ ಚಾನಲಲ್ಲೇ ಬರೋದು ನೋಡಿ.
ನೀನು ಇದು.
ಓ ಬುಟ್ಟ ಇಂಚರೆ.
ಇಂಚರೆ ಅವನ್ಗೆ. ಓ, ಸರಿಯಾಗಿ ಬಿಟ್ಟೆ ಈಗ.
ಏಯ್ ನಾಯಿ, ಇಡೀ ಒಂದು ಅಂಡ ಓದಿ ಹತ್ಕೊಂಡ್ ತುತ್ತು ಅನ್ನ ಹಾಕ್ಲಾ?
ಅವನ ರೊಟ್ಟಿಲ್ಲ ಅವನ್ಗೆ ಅನ್ನ ಹಾಕೊಂಡ್ರೆ ನಾಯಿಗೆಲ್ಲ ಹಾಕೊಂಡು.
ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಡಾನ್ ಲೋ, ಇಲ್ಲಿ ನೋಡ್ಲಾ, ಡಾನು ಕಾಲರ್ ಹಿಂಗೆಲ್ಲ ಇತ್ತಾನೆ.
ರಾಮ್ ಸಾಮಣ್ಣನ ಪಟ್ಟ ಶಿಷ್ಯ ಅವನು.
ಈಗ ಚೆನ್ನಾಗಿ ಹೇಳ್ದ. ಏನಾಗಬೇಕು ಅಂತ ಕಾಯ್ತಾ ಇರಬೇಕು. ಯಾರು ಗೆಲ್ತಾರೆ ಅವ್ರಿಗೆ 150 ರೂಪಾಯಿ ಬರ್ತದೆ, ಸೋಲ್ತವ್ರಿಗೆ ಮೀಸೆಗೆ ಬೋಳಿಸ್ತೀವಿ.
ಈ ಡೈಲಾಗು ನ್ಯೂಸ್.
ಇಲ್ಲ, ಇನ್ನೂ 50 ರೂಪಾಯಿ ಕೊಡ್ಬೇಕು.
ಅಯ್ಯೋ ವೀಕ್ಷಕರೇ, ನೋಡ್ತಾ ಇರಿ, ನಮ್ಮ ಚಾನಲಲ್ಲಿ ಮಾತ್ರ ಬರೋದು ಇದು ಮೀಸೆಗೆ ಬೋಳ್ಸೋದು.
ಇಲ್ಲ, ಟೈಮ್ ಇಷ್ಟಲ ಇಂದು ರಾತ್ರಿ 9:40ಕ್ಕೆ ಇಂದ.
ವೀಕ್ಷಕರೇ, ನೋಡ್ತಾ ಇರಿ, ಇಂದು ರಾತ್ರಿ 9:30ಗೆ ನಾವು ಅಪ್ಲೋಡ್ ಮಾಡ್ತೀವಿ.
9:50ಕ್ಕೆ ಏನು?
9:50ಕ್ಕೆ ಆಟ ಮುಗೀತದೆ. ಅವಾಗ ನಾವು ಹೇಳ್ತೀವಿ, ಮೀಸೆಗೆ ಬೋಳಿಸ್ತೀವೋ ಕಾಸಿಗೆ ಹೊಡಿತೀವೋ. ವೀಕ್ಷಕರೇ ನೋಡಿ, ಈಗ ಆಟ 1/4% ಮುಗ್ದಿದೆ. ಗೆದ್ದಿದ್ದ ಯೋಗಿತವರು.
ಮುಟ್ಬಿಟ್ಟಕಂದ್ರೆ ಒಳಗಡೆಗೆ ಭಯ ಆಗೋಯ್ತು ಅವನಿಗೆ, ಹೊಡ್ಬಿಡ್ತಾನೆ ಅಂತ ಓಡ್ತಾ ಬಿದ್ದವನೆ.
ಒಳಗೊಂಡೋಗಿದ್ದಾನೆ.
ಇಲ್ಲ, ಇಲ್ಲಿ ಓಡ್ತಾ ಬಿದ್ದವ್ ನೋಡ್ಲ, ತಗೊಂಡು ಎಲ್ಲಿ ಬಂದ್ಗಿ ನೋಡೋನು ಅಂತ.
ಆರಾಕ್ಲ ಒಂದ.
ಬೀಳ್ತಾನೆ ಇಲ್ಲ ಅಲ್ಲಿ.
ಏನಕ್ಕೆ ಬೇಯಿಸ್ಕೆ ಹುಚ್ಚ ಆರ್ ಬೀಳೋಕೆ ಸರಿ ಕಂಡ್ಬಿಡ್ರಲ್ಲ.
ನಾನು ಯೋಗಿಗೆ ಸಪೋರ್ಟ್ ಮಾಡ್ತೀನಿ ಕಣಪ್ಪ.
ಹಂಗಂದ್ಯಾ? ಓ.
ಪಾಪ ಯೋಗಿ ಸಪೋರ್ಟ್ ಮಾಡುವ.
ಹೀಗೆ ಏನ್ಲ ಇಷ್ಟೊಂದು ಫ್ಯಾನ್ಸ್ ನಿನಗೆ? ಮೀಸೆ ಬೋಳ್ಸೋದು 10% ನಿಜ ಆಗಿದೆ. ಅಯ್ಯೋ, ಒಂದು ಹೊಗೆ ಹಾಕಿಸ್ಕೊಂಡಿದೆ. ಅವ್ರದ್ದು ಕಾಯಿ ಇನ್ನು ಮನೆ ಒಳಗಡೆನೇ ಇದೆ. ಐಸ್, ನಾವಿಲ್ಲಿ ಮಾತಾಡ್ತಾ ಇದ್ರೆ ಅಲ್ಲಿ ನಾಯಿಗಳು ಬೊಗಳುತ್ತಿವೆ. ನೋಡ್ಬೋದು ಹೆಂಗಾಡ್ತಿದೆ. ಏಯ್, 2x ಹಾಕ್ಬಿಟ್ಟಿದ್ದೀನಿ. ಐಸ್ ನೋಡಲ್ಲಿ. ಓ, ರೊಚ್ಕೆದ್ದಿದ್ದ ನಾಯಿ ಇಲ್ಲೊಂದು. ಹ? ಇಲ್ಲೊಂದು. ಓ, ಇದೇನ್ ಇಲ್ಲೇ ಆಡ್ತಾ ಇದೆ? ಯಪ್ಪ ಯಪ್ಪ, ಏನ್ ಹಿಂಗೆ ತೂ.
ಓ, ಬಾಡಿಗೆ ಬಿಡಲ್ಲ ಅಂತ ಎದುರಿಸ್ಬಿಡ್ತಾ ಅಂತಾನೆ ಆಮೇಲೆ.
ಬರ್ದಿರ ಒಬ್ಬಂದು ಆಟ ಇರೋದು.
ಲೋ, ಇಂಥ ಬೆಲೆನಾ ತೂ.
ಲೋ, ಈ ತರ.
ರೊಚ್ ಗೆದ್ದಿದ್ದ ಯೋಗಿ ನೋಡಿ ಹೆಂಗಾಡ್ತಿದ್ದಾನೆ ಇವತ್ತು.
Full serious.
Full serious. ಗುಂಡ ಹತ್ರಕ್ಕೆ ಮೀಸೆ ಬೀಳೋದು ಇವತ್ತು, ಬೋಳ್ಸೋದು.
ಎಲ್ಲ ನೋಡ್ಲೇ ಐತೆ ಬೀಳ್ತಾವಲ್ಲ.
ಬೋಳ್ಸೋದು ಗ್ಯಾರಂಟಿ.
ಒಂದೇ ಕುತ್ಕೊಂಡ್ಬಿಡ್ತು ಕಣ್ಲ, ಒಂದು ಮೂರಲ್ಲಿ.
90% ಗ್ಯಾರಂಟಿ.
ಒಂದ್ ಬಿದ್ರೆ ಈಗ 100.
ಒಂದೊಂದು ಇವತ್ತು ಒಂದ್ ಬಿದ್ರೆ
50 ರೂಪಾಯಿ.
ಮೀಸೆ ಬೋಳ್ಸೋದು ಕ್ಯಾನ್ಸಲ್ ಆಯ್ತು.
ಬೇಡ್ಕೊಡ್ರಲ್ಲ ಮನ್ಸಲ್ಲೇ.
ಕಲರ್ ಚೇಂಜ್ ಆಗೋಯ್ತು.
ಆಟಾಡಲ್ಲ ಇನ್ನ 50 ರೂಪಾಯಿ ನಿಂದು ಕಮ್ಮಿ ಇರೋದೆ.
ನಾವು ಬರ್ತೀವಿ. ಇವತ್ತಿನ ರಾತ್ರಿ ಶುಭವಾಗಲಿ. ಗೈಸ್, ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್, ಸಿಗೋಣ ನೆಕ್ಸ್ಟ್ ಲಾಗಲ್ಲಿ.